Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, officially Gowthami ಅವ್ರು ಎಲಿಮಿನೇಟ್ ಆಗಿದ್ದಾಯ್ತು. ನೀವು ಎಪಿಸೋಡ್ ನೋಡಿರ್ತೀರಾ ಅಂತ ಅನ್ಕೊಂತೀನಿ. ಮತ್ತೆ ಧನರಾಜ್ ಅವ್ರು ಎಲಿಮಿನೇಟ್ ಆಗಿದ್ದು ನಿಜಾನ ಅಂತ ಎಷ್ಟೋ ಜನ ಕೇಳ್ತಿದ್ದಾರೆ. ಅದನ್ನ ಈ ವಿಡಿಯೋ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ತಾ, ನೋಡಿ, ಹೌದು, ಈ ವಾರ ಡಬಲ್ ಎಲಿಮಿನೇಷನ್ ಇರುತ್ತೆ ಅಂತ ಬಿಗ್ ಬಾಸ್ ಅವರೇ ತಿಳಿಸಿದ್ರು. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿರೋದು gowthami ಅವರು ಮತ್ತೆ ಧನರಾಜ್ ಅವರು. ಇದು ಅಫಿಷಿಯಲ್ ನ್ಯೂಸ್, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ನ್ಯೂಸ್. gowthami ಮತ್ತೆ ಧನರಾಜ್ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಡಬಲ್ ಎವಿಕ್ಷನ್ ಇರುತ್ತೆ ಅಂತ ಹೇಳಿದ್ರು ಬಿಗ್ ಬಾಸ್. gowthami ಮತ್ತೆ ಧನರಾಜ್ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅಪ್ಡೇಟ್ ಬಂದಿದೆ. ನಿಮಗೆ ಏನ್ ಅನ್ಸ್ತಿದೆ? ಇದು ಶಾಕಿಂಗ್ ಎಲಿಮಿನೇಷನ್ ಅನ್ಸ್ತಿದ್ಯಾ? ಏನಕ್ಕಂದ್ರೆ ವೋಟ್ ಅಪ್ಡೇಟ್ ಬಂದಿದ್ ಪ್ರಕಾರ rajat ಅವ್ರು ಬಾಟಮ್ ಅಲ್ಲಿ ಇದ್ದಾರೆ ಅಂತ ಬಂದಿತ್ತು. ಬಟ್ dhanrajachar ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಏನ್ ಅನ್ಸ್ತಿದೆ ನಿಮಗೆ? ವೋಟಿಂಗ್ ಪ್ರಕಾರನೇ ನಡೀತಾ ಎಲಿಮಿನೇಷನ್ ಅಥವಾ ಶಾಕಿಂಗ್ ಎಲಿಮಿನೇಷನ್ ರೀತಿ ಧನರಾಜ್ ಅವರನ್ನ ಕಳ್ಸಿದ? ನಿಮಗೆ ಏನ್ ಅನ್ಸ್ತು? rajat ಅವ್ರ ಬೆಸ್ಟ್ ಅನ್ಸ್ತಾ ಇಲ್ಲ ಧನರಾಜ್ ಅವ್ರ ಬೆಸ್ಟ್ ಅನ್ಸ್ತಾ? ನಿಮಗೆ ಏನ್ ಅನ್ಸಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.